ಗಜಮುಖದವಗೆ ಗಣಪಗೆ ಗಜಮುಖದವಗೆ ಗಣಪಗೆ ಚಲ್ವ ತ್ರಿಜಗ ವಂದಿತಗೆ ಆರತಿ ಎತ್ತಿರೆ ಆರತಿ ಬೆಳಗಿರೆ ಗಜಮುಖದವಗೆ ಗಣಪಗೆ ಕರದೊಳು ಪರಶುಪಾಶಾಂಕುಶಧಾರಗೆ ಕರುಷತಿ ಭಕ್ತರ ಪರವಗೆ ಉರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಗೆ ಆರತಿ ಎತ್ತಿರೆ ಆರತಿ ಬೆಳಗಿರೆ ಗಜಮುಖದವಗೆ ಗಣಪಗೆ. ಒಡವಿಗೋಸುಗ ಬಳಗ ಸಹಿತಲಿ ನಡೆಯಬೇಡ ಕೃತಾಂತನಲ್ಲಿಗೆ ಕೊಡು ಕುಶಸ್ಥಳವರ ವೃಕಸ್ಥಳ ವಾರಣಾವತಿಯ. ಬಿಡು ಬಿಡಲವ ಬಂತಿ ನಗರವ ಒಡನ ಶಕ್ರ ಪ್ರಸ್ತವನು ತಡೆಯದೆ ಧರ್ಮಜಗೆ ಸಾಮದೊಳೆಂದ ಅಸುರರಿ. ಆ
ಸುಯೋಧನ, ಕ್ಷತ್ರಿಯರಿಗೆ ಆಳುವ ಹಕ್ಕು ಹುಟ್ಟಿನಿಂದಲೇ ಬಂದಿರುತ್ತದೆ.
ಕೃಷ್ಣ,
ಆದರೆ ಯಾರು ಎಷ್ಟನ್ನಾಳಬೇಕು, ಯಾವುದನ್ನಾಳಬೇಕು, ಹೇಗಾಳಬೇಕು ಎಂಬ ವಿಷಯದಲ್ಲಿ ನ್ಯಾಯ ರೀತಿಯ ಒಂದು ಗಡಿ ಇದೆ, ಮಿತಿ ಇದೆ. ಪರರ ಸೊತ್ತನ್ನು ಅಪಹರಿಸಿ ಆಳುವುದು ಯಾರಿಗೂ ಹಿತವಲ್ಲ, ಭೂಷಣವೂ ಅಲ್ಲ. ಪಾಂಡವರು ನಿನ್ನ ದಾಯಾದ್ಯರೆನ್ನುವುದನ್ನು ನೀನು ಒಪ್ಪಿಕೊಳ್ಳಲೇಬೇಕು. ಹಾಗೆಯೇ ಒಪ್ಪಿಕೊಂಡರೆ ಪಾಂಡವರದಾದ ಸೊತ್ತನ್ನು ಅವರಿಗೆ ಕೊಡಲೇಬೇಕು. ಪಾಂಡವರಿಗೆ ಹಸ್ತಿನಾವತಿಯ ಸಾಮ್ರಾಜ್ಯದಲ್ಲಿ ಆಳುವ ಅಧಿಕಾರವಿದೆ ಎನ್ನುವುದನ್ನು ನಿನ್ನ ಹಿರಿಯರೇ ಈ ಹಿಂದೆ ಅವರಿಗೆ ಅಧಿಕಾರವನ್ನು ಕೊಡುವ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಅದನ್ನೇ ನೀನು ಅಪಹರಿಸಿದೆ. ನಿನ್ನ ಹಿರಿಯರೆನಿಸಿಕೊಂಡವರು ನಿನಗೆ ಅನೇಕ ರೀತಿಯ ಬುದ್ಧಿಯನ್ನು ಹೇಳಿಯಾಗಿದೆ.
ಕೇವಲ ನಿನ್ನ ಹಿರಿಯರಷ್ಟೇ ಅಲ್ಲ, ತಿಳಿದವರೆನಿಸಿದವರೆಲ್ಲ ನಿನ್ನ ಕಾರ್ಯ ತಪ್ಪೆಂದು ಹೇಳಿದ್ದಾರೆ. ಆದರೆ ಅದಾವುದು ನಿನಗೆ ಪಥ್ಯವಾಗಿಲ್ಲ. ಹಿಂದಿನ ತಪ್ಪುಗಳನ್ನೆಲ್ಲ ಮರೆತು ನಿನ್ನೊಡನೆ ಒಂದಾಗಿ ಬದುಕುವ ಮನಸ್ಸು ಮಾಡಿದ್ದಾರೆ. ಜೂಜಿನಲ್ಲಿ ಮಹಿಯನ್ನು ಸೋತ ಅವರು ಆ ಸಂದರ್ಭದಲ್ಲಿಯೇ ನಿರ್ಣಯವಾದಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಬಂದಿದ್ದಾರೆ. ಈಗಲೂ ನಿನ್ನ ಹಠವನ್ನು ಪ್ರದರ್ಶಿಸುತ್ತಿರುವೆ. ಇದೋ ಈ ಪೊಡವಿ ಯಾರಿಗೂ ಸ್ಥಿರವಾದದ್ದಲ್ಲ. ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಪಾಂಡವರಿಗೆ ಕೊಟ್ಟು ಪಾಂಡವರಲ್ಲಿ ದ್ವೇಷ, ಅಸೂಯೆ, ಮತ್ಸರಗಳನ್ನು ತೊರೆದು ಪ್ರೀತಿಯನ್ನಿರಿಸಿ ನೀನು ಒಂದಾದರೆ ಪ್ರಪಂಚದಲ್ಲಿ ನಿನ್ನನ್ನು ಎದುರಿಸುವವರು ಯಾರು? ಪ್ರತ್ಯಕ್ಷ ಮೃತ್ಯುವಾದರೂ ನಿನ್ನನ್ನು ಕೇಳದೆ ವ್ಯವಹರಿಸುವುದಕ್ಕೆ ಸಾಧ್ಯವಿಲ್ಲ. ಧರ್ಮಾತ್ಮರು, ಸತ್ಯಸಂಧರು, ನ್ಯಾಯಪರರೂ ಆದ ಪಾಂಡವರಲ್ಲಿಯ ನಿನ್ನ ಸಖ್ಯ ಸೂರ್ಯ ಚಂದ್ರರಿರುವವರೆಗೆ ಕೀರ್ತಿಯನ್ನ ಕೊಡುತ್ತದೆ. ಪಾಂಡವರ ಎಣಿಕೆಯಂತೆ ಒಮ್ಮೆ ನೀನು ಅರ್ಧ ರಾಜ್ಯವನ್ನ ಕೊಡುವ ವಿಷಯದಲ್ಲಿ ನಿನ್ನ ಮನಸ್ಸು ಒಪ್ಪುವುದಿಲ್ಲವಾದರೆ ಕನಿಷ್ಠ 5 ಗ್ರಾಮಗಳನ್ನಾದರೂ ಕೊಡು. ಕುಶಸ್ಥಳ, ಪ್ರಕಸ್ಥಳ, ವಾರಣಾವತ, ಅವಂತಿ, ಚಕ್ರಪ್ರಸ್ಥ, ಹೀಗೆ 5 ಗ್ರಾಮಗಳನ್ನು ನೀನು ಕೊಟ್ಟೆಯಾದರೆ ಅದು ನಿನ್ನ ಔದಾರ್ಯವೆಂದೇ ಪಾಂಡವರು ಭಾವಿಸುತ್ತಾರೆ. ಅತಿ ಆಸೆಯನ್ನ ಮಾಡದೆ ತೃಪ್ತರಾಗುತ್ತಾರೆ. ಆದರೆ ಪಾಂಡವರು ನಿನ್ನಲ್ಲಿ ಯಾಚಿಸುತ್ತಾರೆ ಅಂತ ಅದು ಅವರ ದೌರ್ಬಲ್ಯವೆಂದು ಭಾವಿಸಬೇಡ. ಅಥವಾ ಪಾಂಡವರ ಧೈರ್ಯದ ವಿಷಯದಲ್ಲಿ ಶಂಕೆಯೂ ಬೇಡ. ಪೊಡವಿಗಾಗಿ ನಮ್ಮವರಲ್ಲಿ ಸಂಗ್ರಾಮ ಬೇಡ ಎನ್ನುವ ತೀರ್ಮಾನದ ಹಿನ್ನೆಲೆಯಲ್ಲಿ ಯಾಚಿಸಿದ್ದಾರೆ ಅಷ್ಟೇ. ಇನ್ನು ಪ್ರಭುಶಕ್ತಿ ಅವರಲ್ಲಿ ಸದಾ ಜಾಗೃತವಾಗಿಯೇ ಇದೆ. ಆದ್ದರಿಂದ ಈ ವಿಷಯದಲ್ಲಿ ನೀನು ಅಪರಾಧಿ ಸ್ಥಾನವನ್ನು ಅಲಂಕರಿಸಬೇಡ. ಒಬ್ಬ ಮಾಡಿದ ತಪ್ಪಿಗೆ ಒಮ್ಮೊಮ್ಮೆ ಹಲವರು ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ. ನೀನು ಪಾಂಡವರನ್ನು ವಿರೋಧಿಸುವುದೇ ಸತ್ಯವಾದರೆ ನೀನು ಯಮನರಮನೆಯ ಅತಿಥಿಯಾಗಬೇಕಾಗಬಹುದು. ಸುಯೋಧನ, ನಿನ್ನಲ್ಲಿ ಎಷ್ಟೇ ಬಲವಿದ್ದರೂ ಅದು ನಿನ್ನನ್ನು ಉಳಿಸಲಾರದು. ಪಾಂಡವರ ಎದುರಿನಲ್ಲಿ ಕ್ಷಣ ಮಾತ್ರದಲ್ಲಿ ಅವೆಲ್ಲ ನಾಶವಾಗಿ ಬಿಡುತ್ತದೆ.
ಓಹೋ.
ಪ್ರತ್ಯಕ್ಷ ಪಶುಪತಿಯನ್ನೇ ಒಲಿಸಿ ಪಾಶುಪತವನ್ನು ಪಡೆದ ಸಶರೀರನಾಗಿ ನಾಕಲೋಕವನ್ನು ಸೇರಿ ಮಹೇಂದ್ರನಿಂದಲೂ ಪುರಸ್ಕೃತನಾದ ಪಾರ್ಥನಿದ್ದಾನೆ. ಕೀಚಕ, ಹಿಡುಂಬ, ಬಕ ಮುಂತಾದ ಮಹಾಬಲಿಷ್ಠರನ್ನು ಕೊಂದ ಭೀಮನಿದ್ದಾನೆ. ಇವರಿಬ್ಬರೇ ಸಾಕು ನಿಮ್ಮ ನಾಶಕ್ಕೆ. ಆದರೆ ಬಲವಿದೆ ಎಂದು ಏನನ್ನೋ ಮಾಡುವುದಕ್ಕೆ ಪಾಂಡವರು ಸಿದ್ಧರಿಲ್ಲ. ಯಾವುದೇ ಬಲವಿದ್ದರೂ ಧರ್ಮ ಮೂಲವಾಗಿಯೇ ಬರಬೇಕೆನ್ನುವರು ಪಾಂಡವರು. ಯೋಚಿಸು, ಇನ್ನೂ ಯೋಚಿಸು.
ಕೃಷ್ಣ ಮುದ್ದು ಬಾಯಿ. ನಡೆಯಲು ಮುರಾರಿ ಸುಖದಳು, ನಡೆಯಲು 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 ಮುರಾರಿ ಸುಖದಳು, ಕಲಿಗ ಮಾತನಾಡಿ ಪೆಟ್ಟ ತಿನ್ನದೆಂದಳು.
ನಡೆಯೋ ಮುರಾರಿ ಸುಖದಳು. ಕೃಷ್ಣ, ನಿನ್ನದ್ದಾದ ನಾಲಿಗೆ ಚುರುಕುತನದಿಂದ, ಬುದ್ಧಿ ತೀಕ್ಷ್ಣತೆಯಿಂದ ಯಾರನ್ನೂ ನೀನು ಬೆರಗುಗೊಳಿಸಬಲ್ಲೆ ಅಂತ ನನಗೆ ಗೊತ್ತು.
ದುರ್ಯೋಧನ, ಹಾ ಹ್ಮ್ ಆಹಾ ಹ್ಮ್
ಕೃಷ್ಣ, ಏನು ನನ್ನ ಸಹನೆಯನ್ನು ಪರೀಕ್ಷಿಸುತ್ತಿರುವೆಯಾ?
ಹ್ಮ್
ನಾ ಕೊಟ್ಟ ಅವಕಾಶ ನನ್ನ ದೌರ್ಬಲ್ಯ ಅಂತ ತಿಳಿದೆಯಾ?
ಆಹಾ ಹ್ಮ್
ಇದು ನನ್ನ ಸಭೆ, ನಾ ಕೊಟ್ಟರೆ ಮಾತ್ರ ನಿನಗೆ ಸ್ವಾತಂತ್ರ್ಯ, ನೆನಪಿರಲಿ.
ಹ್ಮ್ ಹ್ಮ್
ನೀನು ಅತಿ ಬುದ್ಧಿವಂತ ಎನ್ನುವುದನ್ನು ತಿಳಿದೇ ನಿನಗೆ ಎರಡು ಮಾತನಾಡುವುದಕ್ಕೆ ಮಾತ್ರ ಅವಕಾಶವಿದೆ ಅಂತ ಹೇಳಿ ಕಳಿಸಿದ್ದು.
ಹ್ಮ್ ಹ್ಮ್
ಆದರೆ ಎರಡು ಎರಡೆರಡರಂತೆ 2002 ಆಯಿತು.
ಹ್ಮ್ ಹ್ಮ್
ಮಾತನಾಡುವುದಕ್ಕೆ ಅವಕಾಶ ಕೊಟ್ಟರೆ ಅಧಿಕ ಪ್ರಸಂಗ ಮಾಡುತ್ತಿದ್ದೀಯ.
ಹ್ಮ್
ನೀನು ಯಾವಾಗಲೂ ಪಾಂಡವರ ಪಕ್ಷಪಾತಿಯೇ ವಿನಃ ನನ್ನವನಲ್ಲ.
ಹ್ಮ್ ಹ್ಮ್
ಹೊಗಳು ಪಾಂಡವರನ್ನ, ಆದರೆ ನನ್ನೆದುರಿನಲ್ಲಿಯೇ ನನ್ನನ್ನ ತೆಗಳುವುದಕ್ಕೆ ನಿನಗೆಷ್ಟು ಧೈರ್ಯ?
ಆ ಹ್ಮ್
ಏನಂದೆ, ಪಾಂಡವರಲ್ಲಿ ಪ್ರಭುಶಕ್ತಿ ಜಾಗೃತವಾಗಿದೆಯಾ?
ನಿಜ.
ಹಾಗಿದ್ರೆ ಆ ಪ್ರಭುಶಕ್ತಿ ಸುಯೋಧನಲ್ಲಿ ಮಲಗಿ ನಿದ್ರಿಸ್ತಾ ಇದೆ ಅಂತ ತಿಳಿದೆಯಾ?
ಹ್ಮ್
ಪಾಂಡವರು ನನ್ನ ದಾಯಾದ್ಯರೆನ್ನುವುದನ್ನು ಒಪ್ಪಿಕೊಳ್ಳುತ್ತೇನೆ.
ಹಾ
ಆದ್ದರಿಂದಲೇ ನಮ್ಮ ಹಿರಿಯರು ಅವರಿಗೆ ರಾಜ್ಯವನ್ನು ಕೊಟ್ಟಿದ್ದರು.
ಹ್ಮ್
ಅವರಿಗೆ ಉಳಿಸಿಕೊಳ್ಳುವ ಭಾಗ್ಯ ಇಲ್ಲ, ಏನು ಮಾಡೋಣ?
ಹ್ಮ್
ಕೊಟ್ಟಿದ್ದನ್ನ ಉಳಿಸಿಕೊಳ್ಳುವ ಭಾಗ್ಯ ಇಲ್ಲದಿದ್ದ ಭಾಗ್ಯಹೀನರಿಗೆ ಮತ್ತೆ ರಾಜ್ಯವನ್ನು ಕೊಟ್ಟು ಪ್ರಯೋಜನ ಏನು ಹೇಳು?
ಹ್ಮ್ ಹ್ಮ್
ಏಕೆ ಕೊಡಬೇಕು ಅಂತವರಿಗೆ ರಾಜ್ಯವನ್ನ?
ಹಾ
ಮತ್ತೆ ಏನಂದೆ, ಪಂಚಗ್ರಾಮವ ಪಾಂಡವರಿಗಾಗಿ ಕುಶಸ್ಥಲಿ, ವೃಕಸ್ಥಳ, ಆವಂತಿ, ವಾರಣಾವತ, ಶಕ್ರಪ್ರಸ್ಥ ಈ 5 ಗ್ರಾಮಗಳು ಹಸ್ತಿನಾವತಿಯ ಪೊಡವಿ ಎಂಬ ನಾರಿಯಳ ಮುಖಕ್ಕೆ ಮುಕುರವಿಟ್ಟಂತೆ ಪರಿಶೋಭಿಸುವಂತಹ ನಗರಗಳಿವು.
ನಿಜ. ಹ್ಮ್ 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 ಆಹಾ
ಅದನ್ನೇ ಪಾಂಡವರಿಗೆ ಕೊಡಬೇಕೆ?
ಹ್ಮ್
ಅದನ್ನು ಕೊಟ್ಟರೆ ಮತ್ತೆ ಹಸ್ತಿನಾವತಿಯಲ್ಲಿ ಏನು ಉಳಿದ ಹಾಗಾಯಿತು?
ಹ್ಮ್ ಹ್ಮ್
ಕೃಷ್ಣ, ಹೂರಣವಿಲ್ಲದಿದ್ದ ಹೋಳಿಗೆಯಂತಾಗುತ್ತದೆ ಈ ಹಸ್ತಿನಾವತಿ.
ಹ್ಮ್
ಆದ್ದರಿಂದ ಅದನ್ನು ಪಾಂಡವರಿಗೆ ಕೊಡೆ.
ಹ್ಮ್ ಹ್ಮ್
ಕೃಷ್ಣ, ಹಿಂದೆ ವಾಮನನಾಗಿ ಹೋದೆ, ಬಲಿಯ ಮನೆಯ ಬಾಗಿಲಲ್ಲಿ ನಿಂದೆ.
ಹ್ಮ್ ಹ್ಮ್
ಬ್ರಾಹ್ಮಣರಿಗೆ ಕೇಳಿದ್ದನ್ನು ಕೊಡುವ ಬಲಿ ಏನು ಬೇಕೆಂದು ಕೇಳಿದಾಗ 3 ಹೆಜ್ಜೆ ಸ್ಥಳವನ್ನ ಕೊಡು ಎಂದೆಯಂತೆ.
ಹಾ ಹ್ಮ್
ಬಲಿ ಅಸ್ತು ಎಂದಾಗ ಒಂದು ಹೆಜ್ಜೆಯಿಂದ ಭೂಮಿ, ಇನ್ನೊಂದು ಹೆಜ್ಜೆಯಿಂದ ವ್ಯೋಮ, ಮತ್ತೊಂದು ಹೆಜ್ಜೆಯಿಂದ ಎಲ್ಲಿಡ್ಲಿ ಅಂತ ಕೇಳಿದಾಗ ತಲೆಯನ್ನು ತೋರಿಸಿದನಂತೆ ಆ ಮಹಾನುಭಾವ.
ಹ್ಮ್ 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 ಹ್ಮ್
ಆಗ ಬಲಿಯ ತಲೆಯ ಮೇಲೆ ಕಾಲಿಟ್ಟು ಪಾತಾಳಕ್ಕೆ ಕಳುಹಿದೆಯಂತೆ.
ಹ್ಮ್ ಹ್ಮ್ ಹಾ ಹಾ
ಆದ್ದರಿಂದ ಚೋರನಾದ ನಿನ್ನನ್ನ ನಂಬಲಾರೆ ಕೃಷ್ಣ, ನಂಬಲಾರೆ. ನಿನ್ನ ಜಾಣತನ ಗೋಪಿಕೆಯರಲ್ಲಿ ತೋರು.
ಹ್ಮ್
ನಿನಗೆ 5 ಗ್ರಾಮವನ್ನು ಕೊಟ್ಟರೆ ನಿನ್ನದ್ದಾದ ಬುದ್ಧಿವಂತಿಕೆಯಿಂದ 5ಅನ್ನೇ 50 ನೀನು, ಬಲ್ಲೆ ನಾನು.
ಹ್ಮ್ ಹಾ ಹಾ
ಅದಕ್ಕಾಗಿ ಅರ್ಧ ರಾಜ್ಯವಲ್ಲ, 5 ಗ್ರಾಮವಲ್ಲ, 5 ಅಂಗುಲ ಸ್ಥಳವನ್ನು ಪಾಂಡವರಿಗೆ ಸಾಮದಿಂದ ಕೊಡೆ, ಬಂದ ಹಾಗೆ ನಡೆ.
ಹಾ
ಕೃಷ್ಣ, ಪಾಂಡವರನ್ನ ಕುಣಿಸುವ ಸೂತ್ರಧಾರ ನೀನು.
ಹಾ ಹಾ
ಮೊದಲು ನಿನ್ನನ್ನ ಬಂಧಿಸಿ ಆಮೇಲೆ ಪಾಂಡವರನ್ನ ಬಂಧಿಸುತ್ತೇನೆ.
ಹಾ ಹ್ಮ್.
ದುಶ್ಯಾಸನ, ಕರ್ಣ, ಬಂಧಿಸಿ ನನ್ನ.
ದುರ್ಯೋಧನ,
ಎಲವ ಪಾತಕಿ ಬರಿದೆ ಸಾಯದೆ, ಎಲವ ಪಾತಕಿ ಬರಿದೆ ಸಾಯದೆ, ಒಲಿದು ಪಾಂಡವರುಗಳ ಕೂಡಿಕೋ, ಒಲಿದು ಪಾಂಡವರುಗಳ ಕೂಡಿಕೋ, ಕೊಲಿಸಲಾರನು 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 ಸರ್ವಥ ಕೊಳಗುಳದೆ ನಿನ್ನ. ಕೊಲಿಸಲಾರನು ಸರ್ವಥ ಕೊಳಗುಳದೆ ನಿನ್ನ. ಎಲವ ಪಾತಕಿ ಬರಿದೆ ಸಾಯದಿರು, ಒಲಿದು ಪಾಂಡವರುಗಳ ಕೂಡಿಕೋ, ಕೊಲಿಸಲಾರೆ ಕೊಲಿಸಲಾರೆ. ಕೊಲಿಸಲಾರನು ಸರ್ವಥ ಗೊಳಗುಳದೆ ನಿನ್ನ. ಎಲವ ಪಾತಕಿ ಬರಿದ ಸಾಯದಿರು.
ಸುಯೋಧನ, ನೀನು ಪಾತಕಿ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಕೃಷ್ಣ,
ನೀನು ಮಾಡಿದ ಒಳ್ಳೆಯ ಕಾರ್ಯಕ್ಕೆ ಸಾಕ್ಷಿಯೂ ಇಲ್ಲ. ಮನುಷ್ಯ ಹುಟ್ಟುವುದು ಕೇವಲ ಪಾಪವನ್ನು ಮಾಡಿ ಪಾಪಿ ಎನಿಸಿಕೊಂಡು ಸತ್ತು ನರಕ ಸೇರುವುದಕ್ಕಲ್ಲ. ಸತ್ಕಾರ್ಯವನ್ನು ಮಾಡಿ ಸತ್ಪಾತ್ರನೆನಿಸಿಕೊಂಡು ಸತ್ತರೂ ಕೀರ್ತಿಶೇಷನಾಗಿರಬೇಕು. ಆದ್ದರಿಂದ ನಿನಗೆ ಹೇಳುವುದು, ಪಾಪವನ್ನು ಮಾಡಿ ಬರಿದೆ ಸಾಯಬೇಡ.
ಹ
ಈಗಲಾದರೂ ಆದರೂ ನಿನಗೆ ಅವಕಾಶವಿದೆ. ನಿನ್ನ ಸಂಕುಚಿತ ಮನೋಧರ್ಮವನ್ನು ಬಿಟ್ಟು ಪಾಂಡವರನ್ನು ಒಲಿದು ಕೂಡಿಕೋ, ಅವರ ಜೊತೆಯಲ್ಲಿ ಬದುಕುವ ಮನಸ್ಸು ಮಾಡು.
ಹ ಹ
ನಿನ್ನನ್ನು ಕೊಲ್ಲಿಸುವುದಿದ್ದರೆ ನನಗೇತರ ಕಾರ್ಯ ಹೇಳು. ಆದರೆ ನಿನಗೆ ಬುದ್ಧಿಯನ್ನು ಹೇಳುತ್ತಿದ್ದೇನೆ.
ಹ ಯಾಕೆ?
ಯಾಕೆ ಬಲ್ಲೆಯ? ಮುಂದೆ ಕಲಹ ನಡೆಯಬಹುದಾದರೆ ಸಾಯುವವ ನೀನೊಬ್ಬನೇ ಅಲ್ಲ, ನಿನ್ನಿಂದಾಗಿಯೇ ಎಷ್ಟೊಂದು ಜನನಾಶವಾಗಬಹುದು ಎಂಬುದರ ಕಲ್ಪನೆಯಾದರೂ ನಿನಗಿದೆಯೇ?
ಮತ್ತೆ
ಆಗಲಿ, ಯುದ್ಧದಲ್ಲಿಯಾದರೂ ಜಯ ನಿನ್ನದಾಗುತ್ತದೆಯೇ?
ಎಂಬ ಆತ್ಮವಿಶ್ವಾಸವಾದರೂ ನಿನಗಿದೆಯೇ?
ಹ್ಮ್ ಹ್ಮ್
ಒಮ್ಮೆ ಜಯ ನಿನ್ನದಾದರೂ ನಿನಗೆ ಸುಖವಿದೆಯೇ?
ಹ್ಮ್ ಹ್ಮ್
ಸುಯೋಧನ, ಗಂಡ ಕಳೆದುಕೊಂಡ ವಿಧವೆಯರು, ಅಣ್ಣನನ್ನ ಕಳೆದುಕೊಂಡ ಸಹೋದರಿಯರು, ತಂದೆಯನ್ನ ಕಳೆದುಕೊಂಡ ಮಕ್ಕಳು ನಿನ್ನನ್ನು ಎಷ್ಟು ರೀತಿಯಿಂದ ಜರೆಯಬಹುದೆಂಬುದರ ಕಲ್ಪನೆ ನಿನಗಿದೆಯೇ?
ಹ್ಮ್ ಹ್ಮ್ ಹ ಹ
ಪ್ರಜಾನಾಶ, ಸಂಪತ್ನಾಶ, ಕೀರ್ತಿನಾಶ ಇಷ್ಟೊಂದು ಕಾರ್ಯದಿಂದ ಆಗುತ್ತದೆ.
ಹ್ಮ್ ಹ್ಮ್
ಯೋಚಿಸು. ನಿನ್ನನ್ನು ಕೊಲಿಸಲಾರೆ ಎನ್ನುವುದಕ್ಕೆ ಇನ್ನೊಂದು ಕಾರಣವಿದೆ.
ಯಾವುದು?
ಯಾರಿಗರು ಭೂತಳದಿ ಯಾರಿಗರು ಭೂತಳದಿ ನಿನ್ನಯ ಭೂರಿ ಭಾಗ್ಯದ ಕೋಲುವೆಗೆ ಸಮ. ಸಾರಿದನು ಬಿಡು ಮನದ ಭ್ರಮಿತ ಗರವ. ಯಾರಿಗರು ಭೂತಳದಿ ನಿನ್ನಯ ಭೂರಿ ಭಾಗ್ಯದ ಹೋಲುವೆಗೆ ಸಮ ಸಾರಿದನು. ಸಾರಿದನು ಬಿಡು ಮನದ ಭ್ರಮಿತ ಕಾರವ.
ಅಯ್ಯ, ಚಂದ್ರವಂಶದಲ್ಲಿ ಹುಟ್ಟಿ ಚಂದ್ರನಂತೆ ಪ್ರಕಾಶಮಾನರಾಗಿ ಬೆಳೆದು ಅಳಿದರೂ ಕೀರ್ತಿಯಿಂದಾಗಿ ಉಳಿದುಕೊಂಡ ಚಂದ್ರವಂಶದ ಅರಸು ಪೀಳಿಗೆಯಲ್ಲಿ ಹುಟ್ಟಿದ್ದೀಯ.
ಹ್ಮ್ ಹ ಹ
ಗಜರಾಜನಗರಿಯ ಮೃಗರಾಜ ಪೀಠದಲ್ಲಿ ಕುಳಿತುಕೊಂಡಿದ್ದೀಯ.
ಹ
ಅನೇಕ ಸಾಮಂತ ಮನ್ನೆಯರಿಂದ ಕಪ್ಪಗೊಳ್ಳುತ್ತಿದ್ದೀಯ.
ಹ್ಮ್
ಇನ್ನು ಯಾರಿದ್ದಾರೆ ನಿನ್ನ ಭಾಗ್ಯಕ್ಕೆ ಸರಿಹೋಲುವವರು?
ಹ್ಮ್ ಹ
ಆದರೆ ನಿಷ್ಪಾಂಡವ ವೃತ್ತಿಯನ್ನಾಗಿಸುವ ಭ್ರಮೆಗೆ ಒಳಗಾಗಿದ್ದೀಯ.
ಹ್ಮ್
ಬಿಡು ನಿನ್ನ ಮನದ ಭ್ರಮೆಯನ್ನು.
ಹ್ಮ್ ಹ್ಮ್
ದುರ್ಯೋಧನ, ನಿಷ್ಪಾಂಡವ ವೃತ್ತಿಯಾಗಿಸಿದ ಮಾತ್ರದಿಂದ ನೀನು ಸುಖದಿಂದ ಬದುಕುತ್ತಿ ಎನ್ನುವುದೇ ನಿನ್ನ ಭ್ರಮೆ.
ಹ
ಆ ಭ್ರಮೆಯಿಂದಲೇ ನನ್ನನ್ನು ಬಂಧಿಸುವ ಮನ ಮಾಡಿದೆ.
ಹ
ನನ್ನನ್ನು ಬಂಧಿಸಿದರೆ ಪಾಂಡವರನ್ನು ಗೆಲ್ಲಬಹುದೆಂದು ತಿಳಿದೆ.
ಹ್ಮ್
ನಿನ್ನ ಜೀವನದಲ್ಲಿ ನೀನು ಮಾಡಿದ ಪ್ರಯತ್ನ ವ್ಯರ್ಥವಾದದ್ದೇ.
ಹ
ಯಾವುದು ಫಲವಿಲ್ಲದ ಪ್ರಯತ್ನವೋ ಅದೇ ವ್ಯರ್ಥ ಪ್ರಯತ್ನ.
ಹ್ಮ್
ನನ್ನನ್ನು ಬಂಧಿಸುವುದಕ್ಕೆ ಆಯಿತೇ ನಿನ್ನಿಂದ?
ಹ್ಮ್
ಪಾಂಡವರನ್ನು ರಕ್ಷಿಸುವುದು ನಾನೊಬ್ಬನೇ ಅಲ್ಲ,
ಹ್ಮ್
ಅವರ ಧರ್ಮ ಅವರನ್ನು ರಕ್ಷಿಸುತ್ತದೆ.
ಹ
ದ್ರೌಪದಿ ವಸ್ತ್ರಾಪಹರಣದ ಕಾಲದಲ್ಲಿ ನಾನಿದ್ದೇನೆ, ಆದರೂ ಅವಳ ಮಾನ ಉಳಿಯಲಿಲ್ಲವೇ?
ಹ
ಗೋಗ್ರಹಣದ ಕಾಲದಲ್ಲಿ ನಾನಿದ್ದೇನೆ, ಪಾರ್ಥನೊಬ್ಬನೇ ನಿಮ್ಮನ್ನೆಲ್ಲ ನಷ್ಟಚೇತನನಾಗಿಸಲಿಲ್ಲವೇ?
ಹ್ಮ್ ಹ್ಮ್ ಹ
ಹೀಗೆ ನಾನಿಲ್ಲಲಿದ್ದರೂ ಪಾಂಡವರು ಧರ್ಮದಿಂದ ರಕ್ಷಿಸಲ್ಪಡುತ್ತಾರೆ.
ಹ್ಮ್
ಆದರೆ ನನ್ನಲ್ಲಿ ವೈರ ನಿನಗ್ಯಾಕೆ? ನಾನು ಪಾಂಡವರ ರಾಯಭಾರಿ ಅಷ್ಟೇ.
ಹ್ಮ್
ಮತ್ತೊಬ್ಬರ ದೌತ್ಯಕ್ಕಾಗಿ ಬಂದವರನ್ನು ಬಂಧಿಸುವುದು ಧರ್ಮವೇ ಹೇಳು. ನಾನು ಪ್ರಸ್ತುತದಲ್ಲಿ ಪಾಂಡವರ ಪಕ್ಷವಾದರೂ ನಿನ್ನೆಡೆಗೂ ನನ್ನ ಬಲವನ್ನು ಕಳುಹಿಸಿಕೊಟ್ಟಿದ್ದೇನಲ್ಲ, ಮತ್ತ್ಯಾಕೆ ನನ್ನ ಮೇಲೆ ಸಿಟ್ಟು?
ಹ್ಮ್
ಇರಲಿ, ನಿನ್ನ ಯಾವ ಬಂಧನವೂ ನನ್ನನ್ನು ಬಂಧಿಸಲಾರದು.
ಹ್ಮ್
ಈಗಲಾದರೂ ತಿಳಿ, ನಿನ್ನನ್ನು ಬಂಧಿಸಲಾಗದಿದ್ದ ನೀನು ಧರ್ಮದಿಂದ ರಕ್ಷಿತರಾದ ಪಾಂಡವರನ್ನು ಬಂಧಿಸಬಲ್ಲೆಯ, ಗೆಲ್ಲಬಲ್ಲೆಯ? ಇದು ದುಸ್ಸಾಧ್ಯ. ಸಾರಿ ಹೇಳುತ್ತೇನೆ, ಪಾಂಡವರೊಡನೆ ಒಂದಾಗಲು ತಪ್ಪುವುದು ನಿನ್ನಂಥವನ ಸಹಜವಾದ ಗುಣವೇ. ಆದರೂ ನಿನ್ನಂಥವನಿಗೆ ಬುದ್ಧಿ ಹೇಳದಿದ್ದರೆ ಅದು ತಿಳಿದವರ ತಪ್ಪಾಗುತ್ತದೆ.
ಹ್ಮ್
ವ್ಯಕ್ತಿ ಒಳ್ಳೆಯವನಾಗುವುದು ಪೂರ್ವ ಸಂಸ್ಕಾರದ ಫಲದಿಂದ. ನಿನಗೆ ಪೂರ್ವ ಸಂಸ್ಕಾರ ಎನ್ನುವುದಿದ್ದರೆ ನೀನು ಒಳ್ಳೆಯವನಾಗುತ್ತಿ ಎನ್ನುವ ಭಾವನೆಯಿಂದ ಹೇಳಿದ್ದೇನೆ.
ಹ
ಈಗ ನಿನ್ನಲ್ಲಿ ಹೇಳುತ್ತಿದ್ದೇನೆ, ನಿನ್ನ ಅಂತಿಮ ತೀರ್ಮಾನವೇನು ಹೇಳು.
ಹ್ಮ್ ಕೃಷ್ಣ, ನನ್ನ ತೀರ್ಮಾನವೇ ಹಲವು ಮಾತುಗಳಿಂದ ಪ್ರಯೋಜನ ಏನು ಹೇಳು.
ಹ್ಮ್ ಹಾ ಏನು?
ಈಗ ನನ್ನ ನಿಜವಾದ ತೀರ್ಮಾನವನ್ನು ನಿನ್ನ ಮುಂಗಡಿಯಲ್ಲಿ ಬಿಚ್ಚಿಡುತ್ತಿದ್ದೇನೆ, ಕೇಳು.
ಆ
ಎನೆಧರಾಧಿಪ ನುಡಿದ ಅರಿತಿಹೆ ಧನುಜರಿ ಪೋನಿ ಇಳೆಯ ಭಾರವ.
ಕೃಷ್ಣ,
ಸುಯೋಧನ,
ಎನೆಧರಾಧಿಪ ನುಡಿದ ಅರಿತಿಹೆ ಧನುಜರಿ ಪೋನಿ ಇಳೆಯ ಭಾರವ, ಇಳೆಯ ಭಾರವ. ನೊಣೆಯಲವ ಧರಿಸಿರುವ ಮಾಯಾ ಮನುಜ ಎಂದು.
ಹೌದು ಕೃಷ್ಣ.
ಹಾ
ಎನೆಧರಾಧಿಪ ನುಡಿದನ ರೀತಿಗೆ ಧನುಜರಿ ಪುನೀಳೆಯ ಭಾರವ ನೊಣೆಯಲವತರಿಸಿರುವ ಮಾಯಾ ಮನುಜ. ನೊಣೆಯಲವತರಿಸಿರುವ ನೊಣೆಯಲವತರಿಸಿರುವ ಮಾಯಾ ಮನುಜ ಎಂದು. ಆ
ಓ ಕೃಷ್ಣ, ಹಲವು ಮಾತುಗಳಿಂದ ಪ್ರಯೋಜನ ಏನು ಹೇಳು.
ಸುಯೋಧನ,
ನನ್ನ ನಿಜವಾದ ಅಂತರಂಗವನ್ನ ನಿನ್ನ ಮುಂಗಡೆಯಲ್ಲಿ ಬಿಚ್ಚಿಡುವುದಕ್ಕೆ ಮುಂದಾಗುತ್ತಿದ್ದೇನೆ. ಕೃಷ್ಣ, ನಿನ್ನ ನಿಜ ಸ್ಥಿತಿಯ ಅರಿವು ನನಗಿಲ್ಲ ಅಂತ ಭಾವಿಸಬೇಡ.
ಆಹಾ.
ನೀನ್ಯಾರು? ಕೇವಲ ವಸುದೇವ ಕಂದನಲ್ಲ, ಪಾಂಡವರ ರಾಯಭಾರಿಯಲ್ಲ. ನೀನು ಅನಂತ, ಅನಾದಿ, ಆದಿ ಮಧ್ಯಾಂತರಹಿತ, ಭೂಭಾರ ನಿವಾರಕ. ನನ್ನೊಳಗಿದ್ದು ಪಾಂಡವರಿಗೆ ಸಾಮದಿಂದ ರಾಜ್ಯವನ್ನ ಕೊಡಬೇಡ ಎನ್ನುತ್ತಿ, ಈ ರೂಪದಿಂದ ಬಂದು ಕೊಡೆಂದು ಕೇಳುತ್ತಿ. ನಿನ್ನನ್ನು ಅಳೆಯುವುದು ತಿಳಿಯುವುದು ಅಷ್ಟು ಸುಲಭವಲ್ಲ. ಯಾಕೆಂದ್ರೆ ನೀನೊಬ್ಬ ಮಾಯಾ ಮನುಜ. ಪ್ರಪಂಚದಲ್ಲಿ ಎಲ್ಲಕ್ಕೂ ನೀನೇ ಕಾರಣ. ನಿನ್ನಿಂದಲೇ ನಾಶವಾಗುತ್ತದೆ, ನಿನ್ನಿಂದಲೇ ಸೃಷ್ಟಿಯಾಗುತ್ತದೆ. ಹೀಗೆ ಸೃಷ್ಟಿ ಸ್ಥಿತಿ ಲಯಗಳಿಗೆ ನೀನೇ ಕಾರಣ. ಪ್ರಪಂಚದಲ್ಲಿ ದುಷ್ಟರನ್ನ ಕೊಂದು ಶಿಷ್ಟರನ್ನ ಪಾಲಿಸುವುದಕ್ಕಾಗಿ ಯುಗ ಯುಗದಲ್ಲಿಯೂ ಅವತಾರವನ್ನು ಮಾಡುತ್ತಿ. ಕೃಷ್ಣ, ನೀನೆಂದಂತೆ ಪಾಂಡವರು ನಿಮಗೆಲ್ಲ ಒಳ್ಳೆಯವರೇ ಆಗಿರಬಹುದು. ಆದರೆ ಯಾಕೋ ನನಗೆ ಪಾಂಡವರನ್ನು ಕಂಡರೆ ಆಗದು. ಆದ್ದರಿಂದ ಪಾಂಡವರ ಜೊತೆ ಸಂಧಿಯೂ ಆಗದು. ನಮ್ಮ ಆತ್ಮಒಪ್ಪದ ಕಾರ್ಯವನ್ನ ಮಾಡಿದರೆ ಅದು ಆತ್ಮವಂಚನೆ ಎಂತೆನಿಸಿಕೊಳ್ಳುತ್ತದೆ. ಅದು ನನ್ನಿಂದ ಸಾಧ್ಯವಿಲ್ಲ. ಚಿನ್ನವು ಕಬ್ಬಿಣವು ಹೇಗೆ ಒಂದಕ್ಕೊಂದು ಬೆಸೆದುಕೊಳ್ಳಲಾರದು, ಹಾಗೆ ನಾನು ಬದುಕಿರುವವರೆಗೂ ಪಾಂಡವರಲ್ಲಿ ಸಂಧಿ ಸಾಧ್ಯವಿಲ್ಲ. ನಾನು ನೆಲಕ್ಕಾಗಿ ಇಳಿದವನಲ್ಲ ಕೃಷ್ಣ, ಛಲಕ್ಕಾಗಿ ಇಳಿದವ. ಹಸ್ತಿನಾವತಿಯ ಸಾಮ್ರಾಜ್ಯವನ್ನ ಒಡೆದು ಇಬ್ಬಾಗ ಮಾಡಲಾರೆ. ಕೃಷ್ಣ, ನೀನು ಧನುಜರಿಪು. ಯಾರು ಪಾತಕಿಗಳೋ ಅವರನ್ನ ನೀನು ಕೊಲ್ಲದೆ ಬಿಟ್ಟವನಲ್ಲ. ಆದ್ರೆ ಪಾತಕಿ ಅಂತಲೂ ಹೇಳುತ್ತಿ, ನನ್ನಲ್ಲಿ ನಿನ್ನನ್ನ ಕೊಲಿಸಲಾರೆ ಅಂತಲೂ ಹೇಳುತ್ತಿ. ಕೃಷ್ಣ, ನನ್ನಲ್ಲಿ ಮಾತ್ರ ಈ ಕರುಣೆ ನಿನಗೇಕೆ ಹೇಳು? ಪಾಂಡವರನ್ನ ನೀನು ರಕ್ಷಿಸುವುದೇ ಸತ್ಯವಾದ್ರೆ ನನ್ನಲ್ಲಿ ಕರುಣೆಯನ್ನ ತೊರೆದು ನೀನು ಕಾರ್ಯವನ್ನು ಮಾಡುವುದಕ್ಕೆ ಮುಂದಾಗಬೇಕು. ನಿನ್ನ ಔದಾರ್ಯದಿಂದಲೋ ಅಥವಾ ಪಾಂಡವರ ಔದಾರ್ಯದಿಂದಲೋ ಬದುಕಬೇಕೆಂಬುದು ಖಂಡಿತವಾಗಿಯೂ ನನ್ನ ವಿಚಾರವಲ್ಲ. ಎಲ್ಲವೂ ಪಾತಕಿ ಎಂದೇ ನೀನು ಬರಿದೆ ಸಾಯಬೇಡ ಅಂತಲೂ ಹೇಳಿದೆ.
ಹೌದು.
ಇದರರ್ಥ ಬರಿದಾಗಿ ಸಾಯಬೇಡ, ಬದಲಾಗಿ ಪಾಂಡವರಲ್ಲಿ ಯುದ್ಧವನ್ನೇ ಮಾಡಿ ಸಾಯುವಂತಲೂ ಆಗುತ್ತದೆ. ಕೃಷ್ಣ, ನನ್ನದು ಆದಾರಿ. ಇಲಿಯಾಗಿ 100 ದಿನ ಬದುಕುವುದಕ್ಕಿಂತ ಹುಲಿಯಾಗಿ 3 ದಿನ ಬದುಕುವುದು ಯೋಗ್ಯ ಅಂತ ಹೇಳುವವ ನಾನು. ಹಾಗೆ ಹುಲಿಯಂತೆ ಬದುಕಿ ತಮ್ಮ ಜೀವನವನ್ನು ನನ್ನಂತವನಿಗೆ ಆದರ್ಶವಾಗಿ ಕೊಟ್ಟಿದ್ದಾರೆ ಹಿಂದೆ ಅನೇಕರು. ಅವರ ಜೀವನವೇ ನನಗೆ ಆದರ್ಶಪ್ರಾಯ. ಅವರು ಯಾರು ಬಲ್ಲೆಯ?
ಹಿಂದೆ ರಾವಣ ಕಂಸ ಮುಖ್ಯರ, ಹಿಂದೆ ರಾವಣ ಕಂಸ ಮುಖ್ಯರ ಕೊಂದು ಮುಕ್ತಿಯ ಕರುಣಿಸಿದ ನೀ,
ಯಾರು?
ಕರುಣಿಸಿಗನಿ ಎಂದನೂತ ವೈರದಿ ತವಾಂಗ್ರಿಯ ಹೊಂದುತ್ತಿಗೆಲ.
ಕೃಷ್ಣ
ಎಂದನೂತ ವೈರದಿ ತವಾಂಗ್ರಿಯ ಹೊಂದುತ್ತಿಗೆಲ.
ಕೃಷ್ಣ, ಹಿಂದೆ ರಾವಣ, ಕಂಸ ಮುಂತಾದವರು ವಿರೋಧ ಭಕ್ತಿಯಿಂದ ನಿನ್ನ ಸೇರಿದರು.
ಸುಯೋಧನ, ನಿಜ.
ಹಾಗೆಯೇ ಬಹಿರಂಗದಿಂದ ನಿನ್ನ ವಿರೋಧಿ ನಾನು, ಅಂತರಂಗದಿಂದ ನಿನ್ನ ಭಕ್ತ ನಾನು.
ಹಾ ಹಾ ಹ್ಮ್ ಹಾ
ಆದ್ದರಿಂದ ನಿನ್ನನ್ನ ವಿರೋಧಿಸಿಯೇ ನಿನ್ನನ್ನ ಸೇರುವುದಕ್ಕಾಗಿ ನಿನ್ನ ಪಾಂಡವರಲ್ಲಿ ಯುದ್ಧವನ್ನೇ ಮಾಡುತ್ತೇನೆ ಕೃಷ್ಣ.
ಹಾ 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 ಹ್ಮ್ ಹಾ
ಇದು ನನ್ನ ನಿರ್ಣಯ. ಪಾಂಡವರು ತಮ್ಮ ಬಲವನ್ನ ಕೂಡಿಕೊಂಡು ಸಮರ ಸನ್ನದ್ಧರಾಗಿ ಕುರುಕ್ಷೇತ್ರಕ್ಕೆ ಬರಲಿ.
ಹಾ ಹ್ಮ್ ಹಾ ಹ್ಮ್
ನಾನು ನನ್ನ ಬಲದೊಡನೆ ಕುರುಕ್ಷೇತ್ರವನ್ನ ಸೇರುತ್ತೇನೆ.
ಹಾ ಹಾ ಹ್ಮ್
ಕೃಷ್ಣ, ಪಾಂಡವರನ್ನ ನಿನ್ನ ಆಯುಧವಾಗಿ ಧರಿಸಿ ನೀನು ಭೂಭಾರವನ್ನಿಳುಹು.
ಹಾ
ಆ ಕಲಹದಲ್ಲಿ ನನ್ನ ಶಿರವನ್ನ ನಿನ್ನ ಚರಣಕ್ಕೆ ಸಮರ್ಪಿಸುತ್ತೇನೆ.
ಹಾ ಹಾ ಹಾ
ವೈರದಿಂದ ತವಾಂಗರಿಯನ್ನ ಹೊಂದುತ್ತೇನೆ.
ಹ್ಮ್
ಇನ್ನು ಈ ಸುಯೋಧನ ಯುದ್ಧಕ್ಕೆ ಬೆದರುವ ಅಂತ ಭಾವಿಸಿಕೊಂಡೆಯ ಕೃಷ್ಣ?
ಹಾ ಹಾ ಹಾ
ಧುರಗೆ ಬೆದರುವನಲ್ಲ, ಧುರಗೆ ಬೆದರುವನಲ್ಲ, ರಿಪುಗಳ ಕರೆಸಿಕೊಡುವವನಲ್ಲ ರಾಜ್ಯವ. ಹರಣಕಾಸಗಳಿಲ್ಲದನಗೆಂದನು ನುಡಿದ.
ಕೃಷ್ಣ, ಕ್ಷಾತ್ರಿಯನಿಗೆ ಯುದ್ಧವೆಂದಾಕ್ಷಣ ಅವನ ಬಾಹುಗಳು ಸ್ಫುರಿಸುತ್ತವೆ.
ಸುಯೋಧನ, ಹ್ಮ್ ಹಾ ಹಾ
ನನ್ನ ಬಾಹುಗಳು ಯುದ್ಧವೆಂದಾಕ್ಷಣದಲ್ಲಿಯೇ ಸ್ಫುರಿಸುತ್ತಿದೆ.
ಹಾ ಹಾ
ನನ್ನ ರಕ್ತದ ಕಣಕಣಗಳು ಪಾಂಡವರಲ್ಲಿ ಯುದ್ಧವನ್ನೇ ಘೋಷಿಸುತ್ತದೆ ಕೃಷ್ಣ.
ಹಾ ಹಾ
ಈಗಾಗಲೇ ಇತ್ತಂಡದಲ್ಲಿಯೂ ಯುದ್ಧದ ಸಿದ್ಧತೆ ಭರದಿಂದ ನಡೆದಿದೆ.
ಹ್ಮ್ ಹ್ಮ್
ಪಾಂಡವರು ನಮ್ಮನ್ನು ಎದುರಿಸುವುದಕ್ಕಾಗಿ ಭರದಿಂದ ಯುದ್ಧ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ, ಕೇಳಿದ್ದೇನೆ ನಾನು.
ಆಹಾ
ಹಾಗೆಯೇ ಪಾಂಡವರಲ್ಲಿ ಯುದ್ಧವೇ ಅನಿವಾರ್ಯ ಎಂಬುದನ್ನ ಯೋಚಿಸಿದಂತ ನಾನು 11 ಅಕ್ಷೋಹಿಣಿ ಬಲವನ್ನ ನನ್ನ ಕಡೆಯಲ್ಲಿ ಒಂದುಗೂಡಿಸಿಕೊಂಡಿದ್ದೇನೆ ಕೃಷ್ಣ.
ಹ್ಮ್ ಹಾ ಹ್ಮ್ ಹ್ಮ್ ಹಾ
ಹೀಗೆ ಪಾಂಡವರು ಒಮ್ಮೆ ಯುದ್ಧವೇ ಅನಿವಾರ್ಯವಾದರೆ ಸುಯೋಧನಲ್ಲಿ ತಮ್ಮ ಗೆಲುವು ಖಂಡಿತ ನಿಶ್ಚಯ ಎನ್ನುವುದಾಗಿ ಆತ್ಮವಿಶ್ವಾಸದಿಂದ ಬದುಕುತ್ತಿದ್ದಾರೆ.
ಹಾ
ನನಗೂ ಆತ್ಮವಿಶ್ವಾಸವಿದೆ.
ಹಾ ಹಾ ಹ್ಮ್
ಆದ್ದರಿಂದ ಯಾರ ಆತ್ಮವಿಶ್ವಾಸಕ್ಕೆ ಬೆಲೆ ಸಿಕ್ಕುತ್ತದೆ ಎನ್ನುವುದನ್ನು ಯುದ್ಧದ ಮುಖೇನವೇ ನಾವು ತೀರ್ಮಾನಿಸಬೇಕಾಗಿದೆ.
ಹಾ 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 ಏನು?
ಅದಕ್ಕಾಗಿ ಕೃಷ್ಣ, ನಾನು ಸೇನೆಯನ್ನು ಕೂಡಿಕೊಂಡು ಕುರುಕ್ಷೇತ್ರವನ್ನು ಸೇರುತ್ತೇನೆ.
ಹಾ ಹಾ ಹ್ಮ್
ಯುದ್ಧಕ್ಕೆ ಹೆದರುವ ನಾನಲ್ಲ. ಜೊತೆಯಲ್ಲಿ ನನ್ನ ನಿರ್ಣಯದೊಂದಿಗೆ ಹೊನ್ನ ಹರಿವಾಣದಲ್ಲಿ ರಣವೀಳ್ಯವನ್ನ ಕೊಡುತ್ತಿದ್ದೇನೆ, ಸ್ವೀಕರಿಸು.
ಹ್ಮ್ ಹಾ ಆಗಲಿ, ರಣವೀಳ್ಯವನ್ನ ಸ್ವೀಕರಿಸುತ್ತಿದ್ದೇನೆ.
ಹ
ಸಭೆಯಲ್ಲಿದ್ದ ಕೃಪಾ, ಗಾಂಗೇಯ, ದ್ರೋಣ ಮುಂತಾದ ಜ್ಞಾನವೃದ್ಧರು ಕೇಳಿರೋ ಕೇಳಿ. ನಾನು ಎಷ್ಟೇ ಹೇಳಿದರೂ ಮರಣವನ್ನು ಬಯಸಿದ್ದಾನೇ ಈತ. ಅತಿಯಾದ ಕೆಲವು ಬುದ್ಧಿಗಳೇ ಅಪರಾಧಕ್ಕೆ ಎಡೆ ಮಾಡಿಕೊಡುತ್ತವೆ. ಇವನ ಅಪರಾಧ ಇವನ ವಿನಾಶದ ಮುನ್ಸೂಚನೆ ಆಗಿರಬೇಕು. ಕೆಡುವ ಕಾಲಕ್ಕೆ ಬುದ್ಧಿ ಇಲ್ಲ, ಮರಣ ಕಾಲಕ್ಕೆ ಮದ್ದಿ ಇಲ್ಲ. ನಾನು ಹೇಳುವುದನ್ನೆಲ್ಲ ಹೇಳಿದ್ದೇನೆ. ನಾಳೆ ಈ ವಿಷಯದಲ್ಲಿ ನನ್ನನ್ನಾಗಲಿ ಪಾಂಡವರನ್ನಾಗಲಿ ದೂಷಿಸಬೇಡಿ. ರಣವೀಳ್ಯವನ್ನ ಸ್ವೀಕರಿಸಿದ್ದೇನೆ, ಹೋಗಿ ಪಾಂಡವರನ್ನ ಕಾಣುತ್ತೇನೆ.
ಕಲಹದಲ್ಲಿ ನಿನ್ನಡಿಯೊಳನ್ನಯ ತಲಯನೈದೆ ಸಮರ್ಪಿಸುವೆ. ಇದ ಕಳುಕೆನುತ ಇದ ಕಳುಕೆ ದಿಟವೆನುತ ವೀಳ್ಯವನಿತ್ತನ ಜೊತೆಗೆ.
ಕೃಷ್ಣನಿಗೆ ದುರವೀಳ್ಯವನ್ನ ಕೊಟ್ಟು ಕಳುಹಿಯಾಗಿದೆ. ಪಾಂಡವರಿಂದ ಪ್ರೇರೇಪಿತನಾಗಿ ಕೃಷ್ಣ ಇಲ್ಲಿಗೆ ಬಂದವ. ಹಾಗೆಯೇ ನನ್ನಿಂದ ರಣವೀಳ್ಯವನ್ನ ತೆಗೆದುಕೊಂಡು ಹೊರಟಿದ್ದಾನೆ. ಬಹುಶಃ ಪಾಂಡವರನ್ನ ಸೇರಿಯಾನು. ನಾನು ಹೇಳಿದಂತ ವಿಚಾರವನ್ನೆಲ್ಲ ಪಾಂಡವರಲ್ಲಿ ಹೇಳಿಯಾನು. ಹಾಗೆಯೇ ಯುದ್ಧ ಸಿದ್ಧತೆಯೊಂದಿಗೆ ಪಾಂಡವರು ಕುರುಕ್ಷೇತ್ರವನ್ನ ಸೇರುತ್ತಾರೆ. ಅದಕ್ಕಾಗಿ ಯೋಗ್ಯ ಮುಹೂರ್ತವನ್ನ ದಿನವನ್ನ ನಿಶ್ಚಯಿಸಿಯೇ ಕಳುಹಿದ್ದೇನೆ ಕೃಷ್ಣನಲ್ಲಿ. ಆ ದಿನದಲ್ಲಿ ಆ ಮುಹೂರ್ತದಲ್ಲಿ ನನ್ನ ಅಜ್ಜಯ್ಯ ಭೀಷ್ಮನಿಗೆ ಸೇನಾಧಿಪತಿತ್ವದ ಪಟ್ಟವನ್ನ ಕಟ್ಟಿಸಿಕೊಂಡು ಸಮರ ಸನ್ನದ್ಧನಾಗಿ ಕುರುಕ್ಷೇತ್ರವನ್ನ ಸೇರಿಕೊಳ್ತೇನಂತೆ ನೋಡೋಣ.
ಕರದೊಳು ಪರಶುಪಾಶಾಂಕುಶಧರನಿಗೆ ಹರುಷದಿ ಭಕ್ತರ ಪೊರೆವಗೆ. ಉರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ, ಆರತಿ ಬೆಳಗಿದೆ, ಆರತಿ ಎತ್ತಿರೆ. ಗಜಮುಖದವಗೆ ಗಣಪಗೆ.